ತರಬೇಕ. ಹೆತ್ತವರ ಹೆಸರ ಗಂಡನ ಮನೆಯಾಗ ಗರತ್ಯಾಗಿ ಬಾಳವ್ವ ಇರುತ್ತನಕ ಉಶಿರ ಗಂಡನ ಮನೆಯಾಗ ಗರತ್ಯಾಗಿ ಬಾಳವ್ವ ಇರುತ್ತನಕ ಉಶಿರ.
ಹೆತ್ತವರ ಹೆಸರ ಎಲ್ಲಾಗಿ ತರಬೇಕ ಹಣದವರ ಹೆಸರ ಗಂಡನ
ಏ ಹೇ
ಗಂಡನ ಮನೆಯಾಗ ಕರ್ತ್ಯಾಗಿ ಬಾಳವ್ವ ಇರುತ್ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುತ್ತನಕ ಉಸಿರ.
ಏ ಸಣ್ಣಕ್ಕಿದ್ದಾಗ ಅಣ್ಣನ ಜೋಡಿ ಕಲತಿದಿ ಅಕ್ಷರ
ಕಲತಿದಿ ಅಕ್ಷರ.
ಸಾಲಿಯ ಒಳಗ
ಸರ್ವತಿಯಾಗಲಾದು ನೀಡ್ಯಾರ.
ನೀಡ್ಯಾರ ಸಹಕಾರ. ಏ ಸಣ್ಣಕ್ಕಿದ್ದಾಗ ಅಣ್ಣನ ಜೋಡಿ ಕಲತೀದಿ ಅಕ್ಷರ.
ಆಹಾ
ಸಾಲಿಯ ಒಳಗ
ಸರ್ವತಿಯಾಗಲೆಂದು ನೀಡಾರ.
ನೀಡ್ಯಾರು ಸಹಕಾರ. ಏ ಬಾಳಿಯ ಸುಳಿ ಹಂಗ ಬೆಳೆದ ಬಂದಿದ್ದೆವ್ವ ಇಲ್ಲದೆ ಬ್ಯಾಸರ.
ಹೌದು.
ಆ
ಬಾಳೆಯ ಸೋಳೆ ಹಗ್ಗ ಬೆಳೆದು ಬಾಳೆ ಜಮ ಇಲ್ಲದ ದಾಸಾರ.
ಏ ಮನೆಯ ಮಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಏ ಮಲಕ್ಷ್ಮಿ ಮಗಳಂತ ತಿಳಿದು
ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಎಲ್ಲಾಗಿ ತರಬೇಕ ಹೆತ್ತವರ ಹೆಸರ. ಎಲ್ಲಾಗಿ ಓಟದ ತರಬೇಕ ಹಡದವರ ಹೆಸರ. ಗಂಡನ ಏ ಗಂಡನ ಮನೆಯಾಗ ಖರ್ಚಾಗಿ ಬಾಳವ ಇರು ತನಕ ಉಸಿರ. ಗಂಡನ ಮನೆಯಾಗ ಖರ್ಚಾಗಿ ಬಾಳವ ಇರು ತನಕ ಉಸಿರ.
ತವರಿನ ಒಳಗ ತವರಿನ
ಆ ಒಳಗ
ತವರಿನ ತಾಯಿ ತಂದೆ ಮಾಡಲಿಲ್ಲ ತಕರಾರ.
ತಂದೆ ಜೋಡಿ ತಕರಾರ.
18 ವರ್ಷ ಹರ್ಷ
ಬೆಟ್ಟಿದವ ಸಂಭ್ರಮ ಸಾಗರ.
ಏ ತವರಿನ ಒಳಗ ತಾಯಿ ತಂದಿ ಜೋಡಿ ಮಾಡಲಿಲ್ಲ ತಕರಾರ.
ಹಿಂದಕ್ಕೆ ಬೆಳೆದ್ರಿ
18 ವರ್ಷ ಹರ್ಷ ಬೆಟ್ಟಿಯವ ಸಂಭ್ರಮ
ಸಾಗರ.
ಏ ಮದುವೆಯ ಮಾಡಿ ಮನೆ ಬಿಟ್ಟು ಕಳಿಸುವಾಗ ಸುರ್ಷಾರ ಕಣ್ಣೀರ. ಆ
ಮದುವೆಯ ಮಾಡಿ ಮನೆ ಬಿಟ್ಟು ಹೋಗುವಾಗ ಸುರಚಾರ ಕಣ್ಣೀರ.
ಏ ಪಟ್ಟ ಎದ್ದಕ್ಕೆ
ಬೆಟ್ಟದಂಗ ಬೆಳೆದು ಬಿಟ್ಟೆಲ್ಲ ಹೋದರು.
ಬೆಟ್ಟವ್ವ ಹೊಟ್ಟೂರ. ಏ ಪಟ್ಟ ಎದ್ದಕ್ಕೆ ಬೆಟ್ಟದಂಗ ಬೆಳೆದು ಬಿಟ್ಟವ್ವ ಹುಟ್ಟೂರ.
ಎಲ್ಲಾಗಿ ಊಟದ ತರಬೇಕ ಹೆತ್ತವರ ಹೆಸರ. ಎಲ್ಲಾಗಿ ಊಟದ ತರಬೇಕ ಹರವರ ಹೆಸರ. ಗಂಡನ ಏ ಗಂಡನ ಮನೆಯಾಗ ಕರ್ತಾಗಿ ಬಾಳವ ಇರು ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರು ತನಕ ಉಸಿರ.
ಏ ತಾಯಿ ತಂದೆ ನಿನಗ, ತಾಯಿ ತಂದೆ ತರಬಿ ಹೇಳ ಹೋಗುವಾಗ
ನಿನಗ ತರಬಿ ಕೇಳತಾರ ವಿಚಾರ.
ಕಲಿಯುಗ ಎಂಬುದು ಕೆಟ್ಟದ ತಂಗಿ
ಕಾಲಾಗಿಲ್ಲವನದರ.
ತಾಯಿ ತಂದೆ ನಿನಗ, ತಾಯಿ ತಂದೆ ನಿನಗ ತರಿಬಿ ಹೋಗುವಾಗ
ನಿನಗ ತರಬಿ ಹೇಳತಾರ ವಿಚಾರ.
ಕಲಿಯುಗ ಎಂಬುದು ಕೆಟ್ಟದ ತಂಗಿ.
ಕಾಲಾಗಿಲ್ಲವನದರ.
ಏ ಬಾವ ಮೈದನರ್ ಜೋಡಿ
ಪಾದದ ಇರೋ
ಹೊತ್ತ ಮನೆಯ ಬಾರ.
ಏ ಬಾವ ಮನದ ಜೋಡೆ ಪಾದದಿಂದ ಇರೋ ಹೊತ್ತ ಮನೆಯ ಬಾರ.
ಏ ಮನೆಯ ಮಲಕ್ಷ್ಮಿ ಮಗಳಂತ ಮಾಡ್ಯಾರ ಮಮಕಾರ.
ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ನಿನ್ನ ಮನೆಯ ಮಲಕ್ಷ್ಮಿ ಮಗಳಂತ ಮಾಡ್ಯಾರ ಮಮಕಾರ.
ಮಗಳಂತ ತಿಳಿದು ಎಲ್ಲಾಗಿ ಹುಟ್ಟಾರ ತರಬೇಕ ಹೆತ್ತವರ ಹೆಸರ. ಎಲ್ಲಾಗಿ ಹುಟ್ಟುದ ತರಬೇಕ ಹಲವರ ಹೆಸರ. ಕನ್ನಡ ಕನ್ನಡ ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ ಇರು ತನಕ ಉಸಿರ. ಕಳ್ಳನ ಮನೆಯಾಗ ಕತ್ತಾಗಿ ಬಾಳವ ಇರು ತನಕ ಉಸಿರ.
ಏ ತಾಯಿ ತಂದೆ ನಿನಗ, ತಾಯಿ ತಂದೆ ನಿನಗ ತರಿಬಿ ಹೇಳ
ಹೇಳತಾರ ಹೋಗಾಗ ವಿಚಾರ.
ಕಲಿಯುಗ ಎಂಬುದು ಕೆಟ್ಟದ ತಂಗಿ.
ಕಾಲಾಗಿಲ್ಲವನದರ.
ಕಲಿಯುಗ ಏ ತಾಯಿ ತಂದೆ ನಿನಗ ತರಿಬಿ ಹೇಳರ ಹೋಗುವ
ಹೋಗ ವಿಚಾರ.
ಕಲಿಯುಗ ಎಂಬುದು ಕೆಟ್ಟದ ತಂಗಿ.
ಕಾಲಾಗಿಲ್ಲವನದರ.
ಏ ಬಾವ ಮೈದನರ್ ಜೋಡಿ ಬಾಂಧವ್ಯದಿಂದ ಇರು, ಹೊತ್ತು ಮನೆಯ ಬಾರ.
ಹೊತ್ತು ಬಳಿಯ ಬಾರ.
ಏ ಕಷ್ಟ ಬಂದರು ನಿಷ್ಠೆಯಿಂದನೇ ಇರಬೇಕ
ಎಚ್ಚರ.
ಏ ಕಷ್ಟ ಬಂದರು
ಅರುಣೆಷ್ಟೆಯುಳ್ಳನೆ
ಇರ್ಬೇಕ ಎಚ್ಚರ.
ಆ ಎಲ್ಲಾಗಿ ಹುಟ್ಟಿದ ತರಬೇಕ ಹೆತ್ತವರ ಹೆಸರ. ಎಲ್ಲಾಗಿ ಹುಟ್ಟಿದ ತರಬೇಕ ಹರವರ ಹೆಸರ. ಗಂಡನ ಮನೆಯಾಗ ಗರ್ಜಾಗಿ ಬಾಳವ್ವ ಇರೋ ತನಕ ಉಸಿರ.
ಹಲೋ ಹಲೋ.
ಗಂಡನ ಮನೆಯಾಗ ಗರ್ಜಾಗಿ ಬಾಳವ್ವ ಇರೋ ತನಕ ಉಸಿರ.
ಏ ತಾಳ್ಕೊಂಡ ನೀ ತಾಳ್ಕೊಂಡ, ಏ ತಾಳ್ಕೊಂಡ ನಡಿ ಅಂತ
ಆ ತಾಳ್ಕೊಂಡ ನಡ ಕೊಳ್ಳಾಗ ನಿನಗ ತಾಳಿಯ ಕಟ್ಟ್ಯಾರ.
ಕಲಿಯುಗ ಎಂಬುದು ಕೆಟ್ಟದ ತಂಗಿ.
ತಂಗಿ ಕಾಲಾಗಿಲ್ಲವನದರ. ಕಿರಿಕಿಡತ್ತ
ತಾಳ್ಕೊಂಡ ನಡಿ ಅಂತ ಕೊಳ್ಳಾಗ ನಿನಗ ತಾಳಿ
ತಾಳಿಯ ಕಟ್ಟ್ಯಾರ.
ಕಾಲನ ಬೆರಳಿಗೆ ನೆದರಿಟ್ಟ ನಡಿಯಂತ.
ಹಾಕ್ಯಾರ ಕಾಲುಂಗರ.
ಏ ಮಾವ, ಏ ಕಾಮುಕ ಜನರು ಕಣ್ಣ ಹಾಕ್ಬಾರ್ದಂತ ಇಟ್ಟರ ಸಿಂಧೂರ.
ಏಕಾಮಕ ಜನರು ಕಳ್ಳ ಹಾಕ್ಬಾರ್ದಂತ ಇಟ್ಟಾರ ಶರಣರ.
ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗ
ಬಾಳೆಯಾಗಲೆಂದು ಬಳಿಯ ಹಾಕಿ ಹಸಿರ.
ಹಸರ. ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲಂತ ಬಾಳಿ ಹಾಕಿ ಹಸರ.
ಆಯನ್ನಾಗಿ ಹುಟ್ಟಿದ ತರಬೇಕ ಹೆತ್ತವರ ಹೆಸರ. ನನಗೆ ಹುಟ್ಟಿದ ತರಬೇಕ ಹರವರ ಹೆಸರ. ಗಂಡನ ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ ಇರೋ ತನಕ ಉಸಿರ.
ಏ
ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ ಇರೋ ತನಕ ಉಸಿರ.
ಎತ್ತಿ ಮಾವ ನಿನಗ ಎತ್ತಿ ಕೊಟ್ಟರ ಮಾತಾಡಬ್ಯಾಡ ಎದುರ. ಅವರ ನಿನ್ನ ತಾಯಿ ತಂದೆಯ ತಿಳಿದು
ಮಾಡುವ ಉಪಚಾರ.
ಏ ಅತ್ತಿ ಆ ಅತ್ತಿ ಮಾವ ನಿನಗ ಎತ್ತಿ ಕೊಟ್ಟರ
ಮಾತಾಡಬೇಡ ಎದುರ.
ಅವರ ನಿನ್ನ ತಾಯಿ ತಂದೆಯ ತಿಳಿದು ಮಾಡವ ಉಪಚಾರ.
ಉಪಚಾರ.
ಏ ನಿಂಬೆವ್ ನಿಂಗವ್ ನಂಗ ನೆಗೆರ ಮಕ್ಕಳ ಜೋಡಿ ನೀನು ಇರ್ಬೇಕ ಬಂದೂರ.
ಇರ್ಬೇಕ ದೂರ.
ಏ ಕಷ್ಟ ಬಂದರು ನಿಷ್ಠೆಯಿಂದನೇ ಇರ್ಬೇಕ ಎಚ್ಚರ.
ಅಪ್ಪಾರ
ಕಷ್ಟ ಬಂದರು
ನಿಷ್ಠೆಯಿಂದ ನೀರ್ಬೇಕ
ಎಚ್ಚರ.
ಎನ್ನಾಗಿ ಹುಟ್ಟಬೇಕ ಹರವರ ಹೆಸರ.
ಏ
ಗಂಡನ ಉಸಿರ ಗಂಡನ ಬಳಿಯಾಗ ಗತ್ತಾಗಿ ಬಾಳವ ಇರೋ ತನಕ ಉಸಿರ.
ಏ ನಡೆಯುವ ಆ ನಡೆಯುವ ನಡುವ ಮುರಿಯ ಥರ ಜನ ಅದ.
ನಡೆಯುವ ಮನೆತನ ಜನದ ಸೋಮಾರ.
ಏ ಮಂದಿ ಮಾತಿಗೆ ಮಾನ್ಯತೆ ಕೊಡಬ್ಯಾಡ ನಡೆಯುವ
ಎತ್ತರ.
ಏ ನಡೆಯುವ ನಡೆಯುವ ಮನಿತನ ನಡುವ ಮುರಿಯ ತರ ಜನ ಅದ ಸುಮಾರ.
ಕುಮಾರ.
ಮಂದಿ ಮಾತಿಗೆ ಮಾನ್ಯತೆ ಕೊಡಬ್ಯಾಡ ನಡೆಯುವ ಎತ್ತರ. ಏ ನಿಮಿತ್ತ ಹೊರಸ ನತ್ತ ನೋಡತಾರ ಮಾಡುತ್ತಾನ ಕರ.
ನಿಮಿತ್ತ ವರ್ಷ ನಿತ್ತ ಭಾರತರ ಬರುತ್ತಾನಕರ.
ಏ ಕಾಲನ ಮಚ್ಚಿ ಹರಿಯಾಲಿ ನೆತ್ತಾರ.
ಒಗೆಯುವ ಬಿಚ್ಚಿ ಹರಿಯಲಿ ನೆತ್ತಾರ. ಯಾವ ಮತ್ತೆ ಸುರಿಯಲು
ಕಾಲನ ಮಚ್ಚಿ ಒಗೆಯವ ಬಿಚ್ಚಿ ಹರಿಯಾಲಿ ನೆತ್ತಾರ.
ಆ ಎಲ್ಲಾಗಿ ಹುಟ್ಟಾದ ತರಬೇಕ ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಾದ ತರಬೇಕ ಹರವರ ಹೆಸರ. ಕಳ್ಳನ ಕಳ್ಳ
ಏ
ಗಂಡನ ಮನೆಯಾಗ ಗಂಟಾಗಿ ಬಾಳವ್ವ ಇರೋ ತನಕ ಉಸಿರ. ಗಂಡನ ಮನೆಯಾಗ ಗಂಟಾಗಿ ಬಾಳವ್ವ ಇರೋ ತನಕ ಉಸಿರ.
ಏ ಪತಿಯ ಹೊರತು ಗತಿಯಲ್ಲ ತಂಗಿ ಗಂಡನೇ ದೇವರ.
ದೇವರ
ಗಂಡನ ಸೇವೆ ಮಾಡಿ ಗಂಡುಳ್ಳ ಗರ್ತ್ಯಾರು ಮುಟ್ಟ್ಯಾರ ಮುಕ್ತಿ ಶಿಖರ.
ಶಿಖರ ಗಿರಿಗಿಡತ ಗಿರಿಗಿಡತ ತಕ್ತಿನ ತಕ್ತಿನ
ಏ ಪತಿಯ ಆ ಪತಿಯ ಹೊರತು ಗತಿಯಲ್ಲ ತಂಗಿ ಗಂಡನ ದೇವರ.
ಗಂಡನ ದೇವರ
ಗಂಡನ ಸೇವೆ ಮಾಡಿ ಗಂಡುಳ್ಳ ಗರ್ತ್ಯಾರು ಮುಟ್ಟ್ಯಾರ.
ಮುಟ್ಟರ ಮುಕ್ತಿ ಶಿಖರ.
ಏ ಕಡ್ಲಿ ಮಟ್ಟಿಯ ಕಾಶಿ ಬಾಯಿದು ಕೇಳಿರಬೇಕು ಹೆಸರ.
ಕಟ್ಟಿ ಬಟ್ಟೆಯ ಕಟ್ಟಿ ಬಟ್ಟೆಯ ಕಾಶಿ ಬಾಯಲು ಕೆಳರಬೇಕ ಹೆಸರ.
ಶೀಲಾದ ಸಲುವಾಗಿ ಶಿಶುವಿನ ಕೊಂದ ಶೇಷನ ಮಾಸ್ತರ.
ಶಿಶುವಿನ ಕೊಂದನ ಸೋಶಾನ ಮಾಸ್ತರ ಏನವ ಸಲುವಾಗಿ ಶಿಶುವಿನ ಕೊಂದನ ಸೋಶಾನ ಏ ಹೆಣ್ಣಾಗಿ ಹುಟ್ಟಾದ ತರಬೇಕ ಹೆತ್ತವರ ಹೆಸರ.
ಶೀಲಾದ ಸಲುವಾಗಿ ಶಿಶುವಿನ ಶೇಷನ ಮಾಸ್ತರ.
ಹೆಣ್ಣಾಗಿ ಹುಟ್ಟಾದ ತರಬೇಕ ಹರವರ ಹೆಸರ. ಗಂಡನ ಗಂಡನ ಮನೆಯಾಗ ಗಟ್ಟಾಗಿ ಬಾಳವ ಇರೋ ತನಕ ಉಸಿರ.
ಏ
ಗಂಡನ ಮನೆಯಾಗ ಗಟ್ಟಾಗಿ ಬಾಳವ ಇರೋ ತನಕ ಉಸಿರ.
ಏ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರತಿ ತಿಳಿಯ ಬ್ಯಾರೆ ಹಗರ.
ಹೆಚ್ಚಿನ ಗರತಿ ತಿಳಿಯಬ್ಯಾಡ್ರಿ ಹಗರ.
ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದ್ದ.
ಬೀಸತ್ತಿದಳ ತವರ. ಹೇಮರೆಡ್ಡಿ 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 ಹೇಮರೆಡ್ಡಿ
ಏ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರತಿ ತಿಳಿಯ ಬ್ಯಾಡ್ರಿ ಹಗರ.
ಹೆಚ್ಚಿನ ಗರತಿ ತಿಳಿಯಬ್ಯಾಡ್ರಿ ಹಗರ.
ಹುಚ್ಚ ಗಂಡನ ಹುಡುಕ್ಯಾಡಿ ತಂದು
ತಳ್ಳು ಬೀಸತ್ತಿದಳ ತೆವರ.
ಏ ಸತಿ ಸಾವಿತ್ರಿ ಸತ್ತ ಗಂಡನು ಉಳಿಸಿಕೊಂಡ ಹುಷರ.
ಸತ್ಯ ಸಾವಿತ್ರಿ ಸತ್ಯ ಸಾವಿತ್ರಿ ಸತ್ತಗಳದು ಉಳಸಿಕೊಡಲ ಉಸಿರ.
ಏ ಪತಿಯ ಸೇವದಾಗ ಪರಕತ ಬ್ಯಾಡ್ರವ ಬಾಳದ ಪಾವಾರ.
ತರುವಾರವ ಬಾಳಾದ
ಪತಿಯ ಸೇವದಾಗ ಪರಕ ತರ್ಬ್ಯಾಡ್ರ ಬಾಳದ ಪಾವಾರ.
ಎಲ್ಲಾಗಿ ಹುಟ್ಟಾಡ ತರಬೇಕ ಹೆತ್ತವರ ಹೆಸರ. ಎಲ್ಲಾಗಿ ಹುಟ್ಟಾಡ ತರಬೇಕ ಹರವರ ಹೆಸರ. ಕಲ್ಯಾಣ ಕಲ್ಯಾಣ ಗಂಡನ ಮನೆಯಾಗ ಕರ್ತಾಗಿ ಬಾಳವ್ವ ಇರೋ ತನಕ ಉಸಿರ. ಕಲ್ಯಾಣ ಮನೆಯಾಗ ಗತ್ತಾಗಿ ಬಾಳವ ಇರೋ ತನಕ ಉಸಿರ.
ಏ ಇಂಡಿಯ ಹೆಂಗ ಹೆಂಗ
ಹೆಂಗ?
ಹಿಂಗ ಇಲ್ಲಿ ಕೂಡಿರ್ತಕ್ಕಂಥ ತಂದಿ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ತಮ್ಮನ ಬಳಗಕ್ಕ,
ತಂಗಿ ಬಳಕಕ್ಕ, ಅಕ್ಕನ ಬಳಗಕ್ಕೂ ಕೂಡ.